ಬೆಂಗಳೂರು ನಗರದಲ್ಲಿ ನಡೆದ ಇಪ್ಪತ್ನಾಲ್ಕು ವರ್ಷದ ಲಿಂಗತ್ವ ಅಲ್ಪಸಂಖ್ಯಾತ ಮಹಿಳೆ ಸುಕನ್ಯಾ ಅವರ ಮೇಲೆ ನಡೆದ ಭೀಕರ ಹಲ್ಲೆ, ಅಪಹರಣ, ಅಕ್ರಮ ಬಂಧನ ಮತ್ತು ಬಲವಂತದ ತಲೆ ಬೋಳಿಸುವ ಕೃತ್ಯವನ್ನು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳುವಳಿ ಸದಸ್ಯರಾದ ಸ್ಫೂರ್ತಿ ಹೇಳಿದರು.
ಸುಕನ್ಯಾ ಅನ್ನೋ ಒಂದು ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದವ್ರ ಮೇಲೆ ಇನ್ನೊಂದು ಟ್ರಾನ್ಸ್ಜೆಂಡರ್ ಸಮುದಾಯದವರು ಹಲ್ಲೆ ಮಾಡಿರುವ ಬಗ್ಗೆ ಏನು ಅಂತ ಹೇಳಿದ್ರೆ, ನಾವು ಸುಮಾರು ಹಿಂದಿನ ಕಾಲದಿಂದಲೂ ನೋಡಿದಾಗ ನಮ್ಮ ಕಲ್ಚರ್ಗಳು ತುಂಬ ಚೆನ್ನಾಗಿದ್ದಾವೆ. ಘರಾನ ಅನ್ನೋದು ಸಿಸ್ಟಮ್ ಇದೆ. ಏನು ಅಂತ ಹೇಳಿದ್ರೆ, ಸಮುದಾಯದವರು ಯಾವ ಸಮುದಾಯದವರು ಮನೆ ಬಿಟ್ಟು ನಾವು ಹೊರಗಡೆ ಬಂದಾಗ ನಾವು ಆ ಕಲ್ಚರ್ ಸಿಸ್ಟಮ್ ಒಳಗಡೆ ಹೋಗ್ತೀವಿ. ಅಲ್ಲಿ ನಮಗೆ ಗುರು, ಅಜ್ಜಿ, ಮೊಮ್ಮಕ್ಕಳು, ಈ ಥರ ತಾಯಿ, ಈ ಥರ ಎಲ್ಲ ನಮಗೆ ಸಿಗ್ತಾರೆ. ತುಂಬ ಪ್ರೀತಿಯಿಂದ ನಮ್ಮನ್ನ ನೋಡ್ಕೊಳ್ಳೋ ಸಿಸ್ಟಮ್ ಅದು. ಯಾಕಂತ ಹೇಳಿದ್ರೆ, ನಾವು ಮನೆಯಿಂದ ಹೊರಗಡೆ ಹೋದಾಗ ಆ ಪ್ರೀತಿಗಳು ನಮಗೆ ಸಿಗ್ದಿರೋ ಟೈಮ್ನಲ್ಲಿ ಆ ಜಾಗಕ್ಕೆ ಹೋದಾಗ ನಮಗೆ ಆ ಪ್ರೀತಿಗಳು ಸಿಗುತ್ತೆ. ಮತ್ತೆ ಅಲ್ಲಿ ತುಂಬ ನಮಗೆ ನಮ್ಮ ಜೀವನನ ನಾವು ಯಾವ ರೀತಿ ರೂಪಿಸ್ಕೊಳ್ಬೋದು, ಯಾವ ರೀತಿ ನಾವು ಜೀವನನ ಸಾಗಿಸ್ಬೋದು ಅನ್ನೋದಕ್ಕೆ ನಮಗೆ ಅಲ್ಲಿ ಅಲ್ಲಿ ಒಂದು ದಾರಿ ಸಿಗುತ್ತೆ. ಮತ್ತೆ ಅಲ್ಲಿ ನಮಗೆ ಉಳ್ಕೊಳ್ಳೋಕೆ ವ್ಯವಸ್ಥೆಗಳು ಸಿಗುತ್ತೆ. ಆ ವ್ಯವಸ್ಥೆ ಸುಮಾರು ವರ್ಷಗಳಿಂದ ನಡ್ಕೊಂಡ್ ಬಂದಿದ್ದಾವೆ, ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದ್ದಾವೆ. ಈಗಲೂ ನಾವು ನೋಡಿದಾಗ ಆ ಸಿಸ್ಟಮ್ ಇದೆ. ನಾವು ಮನೆಯಿಂದ ಹೊರಗಡೆ ಹೋದಾಗ ಸಮುದಾಯದವರು ನಮಗೆ ಎಲ್ಲೂ ಜಾಗ ಇಲ್ದಿರೋ ಟೈಮ್ನಲ್ಲಿ ನಾವು ಆ ಇಜಿಡ ಸಿಸ್ಟಮ್ ಒಳಗಡೆ, ಆ ಘರಾನ ಅಂತ ಹೇಳ್ತೀವಿ, ಆ ಘರಾನದೊಳಗಡೆ ಹೋಗಿ ನಾವು ನಮ್ಮ ಜೀವನನ ರೂಪಿಸ್ಕೊಳ್ತೀವಿ. ಆದ್ರೆ ಕೆಲವೊಬ್ಬರು ಸಮುದಾಯದವರು, ಅದ್ರೊಳಗಿರೋಂಥ ಕೆಲವು ಸಮುದಾಯದವರು ಇನ್ನೊಂದು ಸಮುದಾಯಕ್ಕೆ ಈ ತರ ಹಲ್ಲೆ ಮಾಡಿದಾಗ ನಾವು ಮನೆ ಬಿಟ್ಟು ಹೋದವರಿಗೆ ಎಲ್ಲಿ ನಮಗೆ ರಕ್ಷಣೆ ಸಿಗುತ್ತೆ? ಯಾಕಂತ ಹೇಳಿದ್ರೆ, ಸುಕನ್ಯಾ ಅನ್ನೋ ಒಂದು ಸಮುದಾಯದವರು ಮನೆಯಿಂದ ಹೊರಗಡೆ ಬಂದಿರ್ತಾರೆ, ತಂದೆ ತಾಯಿನ ಬಿಟ್ಟು ಹೊರಗಡೆ ಬಂದಿರ್ತಾರೆ. ರಕ್ಷಣೆಗೆ ಅಂತ ಹೇಳ್ಬಿಟ್ಟು ಒಂದು ನಮ್ಮ ಆ ಸಿಸ್ಟಮ್ ಅಲ್ಲಿ ಒಂದು ಸಮುದಾಯದವ್ರ ಮನೆಗೆ ಹೋದಾಗ ಅವರು ಬೇರೆ ಮನೆಗೆ ಹೋಗಿ ಮಗಳಾದ್ಲು ಅನ್ನೋ ಒಂದು ಉದ್ದೇಶಕ್ಕೆ ಅವ್ರನ್ನ ಕರ್ಕೊಂಬಂದು ಮೂರ್ ದಿನ ಅಪಹರಣ ಮಾಡ್ಕೊಂಬಂದು ಮೂರ್ ದಿನ ಅವ್ರನ್ನ ಮನೆಯೊಳಗೆ ಇಟ್ಕೊಂಡು ಅವ್ರ ಕೂದಲನ್ನೆಲ್ಲ ಬೋಳ್ಸಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಆ ಕಾನೂನು ಕ್ರಮನ ಯಾರು ಕೈಗೆ ತಗೊಳ್ಬಾರ್ದು. ಯಾಕಂತ ಹೇಳಿದ್ರೆ, ನಾವು ಈ ಸಂವಿಧಾನದ ಮೌಲ್ಯಗಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದೀವಿ, ಸಂವಿಧಾನದ ಅಡಿನಲ್ಲಿ ಜೀವನ ಮಾಡ್ತಾ ಇದೀವಿ. ಸುಮಾರು ಪ್ರೊಟೆಸ್ಟ್ಗಳು ನಮ್ಮ ಸಮುದಾಯದವ್ರು ಮಾಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ನಮಗೆ ಸಂವಿಧಾನದ ಮೌಲ್ಯಗಳಲ್ಲಿ ನಾವು ಬದುಕಬೇಕು, ನಮಗೆ ಏನಾರೇ ಸರ್ಕಾರದ ಕೆಲಸದಲ್ಲಿ ಕೆಲಸ ಸಿಗ್ಬೇಕು, ನಮಗೂ ಜೀವನ ಮಾಡಕ್ಕೆ ಎಜುಕೇಶನ್ ಬೇಕು ಅಂತ ಹೇಳಿ ಈ ತರ ಎಲ್ಲ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಾಗ ಕೆಲವೊಂದು ಸಮುದಾಯದವರು ಈ ತರ ಮಾಡಿದಾಗ ಇಡೀ ಸಮುದಾಯಕ್ಕೆ ಅದೊಂದು ಕೆಟ್ಟ ಹೆಸರಾಗುತ್ತೆ. ಮತ್ತೆ ಯಾರೇ ಆಗ್ಲಿ, ಇವಾಗ ಒಂದ್ ತಪ್ಪು ಮಾಡೇ ಮನುಷ್ಯರು ಅಂದ್ಮೇಲೆ ಎಲ್ಲರೂ ಒಂದ್ ತಪ್ಪು ಮಾಡೇ ಮಾಡ್ತೀವಿ, ಅದು ಮನುಷ್ಯರ ಸಹಜ ಗುಣ. ತಪ್ಪು ಮಾಡಿದವ್ರನ್ನ ಕೂರ್ಸಿ ಬುದ್ಧಿ ಹೇಳ್ಬೇಕು ಬಿಟ್ರೆ ಈ ರೀತಿ ಕಾನೂನು ಕ್ರಮ ತಗೊಳ್ಬಾರ್ದಾಗಿತ್ತು. ಹಾಗಾಗಿ ಸುಕನ್ಯನಿಗೆ ದೌರ್ಜನ್ಯ ಮಾಡಿರೋಂಥ ಆ ಸಮುದಾಯಕ್ಕೆ ಯಾರು ಆ ದೌರ್ಜನ್ಯ ಮಾಡಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ತಗೊಳ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತಿದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ ಮೂವತ್ತರಂದು ಸುಕನ್ಯಾ ಅವರನ್ನ ಬೆಂಗಳೂರಿನ ಕೃಷ್ಣರಾಜಪುರಂನಿಂದ ಅಪಹರಿಸಲಾಗಿದ್ದು, ಮರದ ಕಟ್ಟಿಗೆ ಮತ್ತು ಸೌಟಿನಿಂದ ಪುನಃ ಪುನಃ ಹೊಡೆದು ಕ್ರೂರ ಹಿಂಸೆಗೆ ಒಳಪಡಿಸಲಾಯಿತು. ತಲೆಯನ್ನ ಬಲವಂತವಾಗಿ ಬೋಳಿಸುವ ಮೂಲಕ ಮಹಿಳೆಯಾಗಿ ಅವರ ಲಿಂಗತ್ವ ಅಸ್ತಿತ್ವವನ್ನು ಅಳಿಸಿ ಹಾಕುವ ಉದ್ದೇಶಿತ ಪ್ರಯತ್ನ ಮಾಡಿದ್ದು, ಇದನ್ನ ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಅಂತ ನಾನು ಟ್ರಾನ್ಸ್ಜೆಂಡರ್, ಇದೇ ಚಿಕ್ಕಮಗಳೂರು ಮೂಲತಃದವಳು ನಾನು. ಆ, ಇದೇ ನಮ್ಮ ಲಿಂ- ಲಿಂಗತ್ವ ಅಲ್ಪಸಂಖ್ಯಾತರ ಜನರಿಗೆ ಏನು ಬೆಂಗಳೂರಲ್ಲಾಗಿರ್ಲಿ, ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲೇ ಹಿಂಸೆ ಆಗ್ತಿದೆಯೋ ಅಲ್ಲಿ ಅದು ತೋರಿಸ್ಕೊಂತ ಇಲ್ಲ. ಎಕ್ಸಾಂಪಲ್ ತಗೊಬೇಕಂದ್ರೆ ನಾನು ಒಂದು ಮಂಗಳಮುಖಿ ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗ ತುಂಬಾ ಒಡದಿ ದುಡ್ಡಿಗೆ ಡಿಮ್ಯಾಂಡ್ ಮಾಡಿ ನನಗೆ ತುಂಬಾ ಒಂದು ಮೆಟ್ರೋ ಸ್ಟೇಷನ್ ಕೆಳಗೆ ಬಿಸಾಕ್ ನನಗೆ ಹೋಗಿದ್ರು. ಸೊ ಅವ್ರ ಹೆಸರು ನಾನು ಹೇಳಕ್ ಇಷ್ಟಪಡಲ್ಲ, ಯಾಕಂದ್ರೆ ಅಲ್ಲಿ ಅಷ್ಟೊಂದು ದೌರ್ಜನ್ಯ ಆಗಿತ್ತು, ನಾನು ತೋರಿಸ್ಕೊಂಡಿಲ್ಲ. ಇವಳು ಧೈರ್ಯ ಮಾಡಿ ಮುಂದೆ ಬಂದಿದ್ದಾಳೆ, ಈ ತರ ಹಿಂಸೆ ಕೊಟ್ಟಿದ್ದಾರೆ. ಸೊ ಏನಂದ್ರೆ ಮುಂದಿನ ಬರೋ ಯಾರೇ ಆಗಿರ್ಲಿ ಅವ್ರಿಗೆ ಈ ತರ ಹಿಂಸೆ ಆಗ್ಬಾರ್ದು ಅಂತ ನಾನ್ ಕೇಳ್ಕೊಂತೀನಿ. ಯಾಕಂದ್ರೆ ನಾನ್ ಕಷ್ಟಪಟ್ಟಿರಂಗೆ ಅವಳು ಒಂದು ಕಷ್ಟಪಟ್ಟು ಮುಂದೆ ಬಂದಿದ್ದಾಳೆ, ನಾನ್ ಧೈರ್ಯ ಮಾಡಿ ಮುಂದೆ ಬಂದಿಲ್ಲ. ಅವಳಿಗೆ ಅಂದ್ರೆ ತುಂಬಾ ಈ ಚಿತ್ರ ಹಿಂಸೆ ಕೊಟ್ಟು ಮೈ ಕೈ ಎಲ್ಲ ಫುಲ್ಲು ಫುಲ್ ಬ್ಲಡ್ ಕಟ್ಟಂಗ್ ಮಾಡಿ ತಲೆ ಬೋಳ್ಸಿ ಒಂದ್ ಜೀವ ಹೋಗೋ ತರ ಮಾಡಿದ್ದಾರೆ. ಸೊ ಏನಂದ್ರೆ ಹೇಳೋದು, ಬರೋ ಯಾರೇ ಆಗಿರ್ಲಿ, ಒಬ್ಬ ಇವಾಗ ಅವಳು ಏನಿಲ್ಲ ಒಂದು ಗ್ರೂಪ್ ಬಿಟ್ಟು ಇನ್ನೊಂದು ಗ್ರೂಪಿಗೆ ಹೋಗಿದ್ದಾಳೆ ಅಂತ ಅಷ್ಟೇ ಒಂದು ಕಾರಣಕ್ಕೋಸ್ಕರ ಕರ್ಕೊಂಬಂದು ಈ ತರ ಹಲ್ಲೆ ಮಾಡಿದ್ದಾರೆ. ಸೊ ಹಂಗಾಗಿ ಹೇಳ್ತಿರೋದು, ನಾ ನೆಕ್ಸ್ಟ್ ಯಾರೇ ಆಗಿರ್ಲಿ ನಮ್ಮವ್ರಿಗೆ ಆ ತರ ಆಗ್ಬಾರ್ದು. ಇವಾಗ ನಾವು ಮನೆ ಬಿಟ್ಟು ಅಪ್ಪ ಅಮ್ಮನ ಬಿಟ್ಟು ನನ್ನ ಮನೆ ಸೇರ್ಸಲ್ಲ ಯಾರೇ ಆಗಿರ್ಲಿ. ಇವಾಗ ನಾವು ನಮ್ಮವ್ರಂತ ನಾವು ಹೋಗಿಟ್ಟು ಗ್ರೂಪಲ್ಲಿ ನಾವು ಸೇರ್ಕೊಂಡಿರ್ತೀವಿ, ಅವ್ರೇನ್ ಮಾಡ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ ದುಡ್ಡಿಗೆ ಇಷ್ಟ್ ಕೊಡ್ಬೇಕು ಅಂತ ಹೇಳಿ. ಸೊ ಇವಾಗ ಯಾ ಆಪೋಸಿಟ್ ಅವ್ರು, ಇವಾಗ ನಾವು ಒಂದ್ ಮನೆಯಿಂದ ಬಂದ್ ಇವಾಗ ಒಂದ್ ಮನೆ ಒಂದ್ ಗ್ರೂಪ್ ಅಲ್ಲಿ ಇರ್ತೀವಿ, ಇನ್ನೊಂದ್ ಗ್ರೂಪ್ ಇಲ್ಲಿ ಹೋದಾಗ ನೀನ್ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ, ಅವಾಗ ನೀನ್ ಇಷ್ಟ್ ಕೊಡ್ಬೇಕು ಅಂತ ಹೇಳಿ ಏನಾರು ತಗೊಂಡಿರೋದೇನೋ ಸಾಲ ಗೀಲ ಮಾಡಿದ್ರೆ, ಸಾಲ ಮಾಡಿದ್ರೆ ಅವರು ಕೊಡ್ತಾರೆ, ಸಾಲ ಮಾಡಿದಿಲ್ಲ ಅಂದ್ರೆ ಇವಾಗ ನೀನ್ ಕೊಳ್ಳೇಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿ ಇತ್ತು. ಇವಾಗ ಆಗಿರೋದು ಸೇಮ್ ಇದೆ ಸುಕನ್ಯಾ ಅನ್ನೋಳ್ಗೆ, ಇವಾಗ ನೀನ್ ಒಂದ್ ಮನೆಗೆ ಹೋಗಿ ಇನ್ನೊಂದ್ ಮನೆಗೆ ಬಂದಿದೆ ಅಂತ ಹೇಳಿ ದುಡ್ಡಿಗೋಸ್ಕರನೇ ಹೊಡೆದಿದ್ದಾರೆ. ಹೊಡೆದಿರೋದಕ್ಕೆ ಇವಾಗ ನೆಕ್ಸ್ಟ್ ಬರೋ ಯಾರೇ ಆಗಿರ್ಲಿ, ನಾವೇ ಆಗಿರ್ಲಿ, ಇನ್ನೊಂದ್ ಬೇರೆ ಮಂಗಳಮುಖಿಯರ್ಗಾಗಿರ್ಲಿ ಆ ತರ ಆಗ್ಕೂಡ್ದು ಅಂತ ನಾವು ಕೇಳ್ಕೊತೀವಿ.
ಇಷ್ಟು ವರ್ಷದಿಂದ ನಾವು ಇದನ್ನ ಮಾಡದೇ ಇರೋದೇ ದೊಡ್ಡ ತಪ್ಪಾಗಿದೆ ಅಂತ ನಮ್ಮ ಅಭಿಪ್ರಾಯ ಇಟ್ಕೊಂಡು ಇವತ್ತು ನಾವು ಒಂದು ಹೆಜ್ಜೆ ಮುಂದೆ ಬಂದಿದ್ದೀವಿ. ಸೊ ಯಾರು ನಮ್ಮ ಏನು ಈ ನಮ್ಮ ಸಂಸ್ಕೃತಿಯಲ್ಲಿ ಘರಾನದೊಳಗಡೆ ಇರುವಂತ ಕೆಟ್ಟ ಸಮುದಾಯದವರಿದ್ದಾರೆ, ಅವ್ರುಗಳಿಗೆ ಶಿಕ್ಷೆ ಆಗ್ಬೇಕು. ಕೆಲವೊಬ್ಬೊಬ್ರು ನಮ್ಗೆ ಬುದ್ಧಿ ಹೇಳೋವಂತ ಒಬ್ಬ ಹಿರಿ ಹಿರಿಯ ಜೀವಿಗಳಿದ್ದಾರೆ ನಮ್ಮಲ್ಲಿ. ಸೊ ಅವ್ರುಗಳು ನಮಗೆ ಹೇಳಕ್ಕಿಂತ ಮುಂಚೆನೆ ಇವ್ರೇನ್ ಮಾಡ್ತಾರೆ, ಹೊರಗಡೆ ಇವ್ರು ದಬ್ಬಾಳಿಕೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಆ, ಇದೆಲ್ಲ ಸ್ಟಾಪ್ ಆಗ್ಬೇಕು ಅಂತಂದ್ರೆ ಈಗ ಸುಕನ್ಯನ್ ಕೇಸ್ ಏನಾಗ್ತಾ ಇದೆ ಅದು ಆ, ಪೂರ್ಣ ಪ್ರಮಾಣವಾಗಿ ತನಿಖೆ ಆಗ್ಬೇಕು. ತನಿಖೆ ಆದ್ರೆ ಮಾತ್ರ ಈ ಒಂದು ಏನು ಸಮುದಾಯದವ್ರಿಗೆ ಆಗುವಂತ ಕ್ರೈಸಿಸ್ಗಳು ಏನಿದಾವೆ ಅದು ಕಡಿಮೆ ಆಗ್ತಾ ಬರ್ಬೋದು ಅನ್ನೋ ನನ್ನ ಅಭಿಪ್ರಾಯ.
ಸುದ್ದಿಗೋಷ್ಠಿಯಲ್ಲಿ ಮೇಘ ಮಲ್ನಾಡ್, ಸಹನಾ, ಮೋಹನ್, ಹುಣಸೆ ಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದರು.